ನಿಮಗೆ digital ಮಾರ್ಕೆಟಿಂಗನ್ನು ಮನೆಯಲ್ಲೇ ಕುಳಿತು ಕಲಿಬೇಕು ಹೇಳ್ತಕ್ಕಂಥ ಆಸಕ್ತಿ ಏನಾದರೂ ಇದ್ದಲ್ಲಿ ಖಂಡಿತವಾಗಿ ಕಲಾಹಂಸ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ಕೊಡ್ತಾ ಇರ್ತಕ್ಕಂಥ ಈ ಅವಕಾಶವನ್ನು ಬಳಸ್ಕೊಳ್ಳಿ. ಇಪ್ಪತ್ತೆರಡಕ್ಕೂ ಹೆಚ್ಚು ಮಾಡ್ಯೂಲ್ಗಳು ಮತ್ತು ಮೂವತ್ತಕ್ಕೂ ಹೆಚ್ಚು ಅವರ್ಗಳಿರ್ತಕ್ಕಂಥ ನಮ್ಮ digital marketing ಕೋರ್ಸನ್ನು ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಕ್ಕಂಥ ಕೆಲಸವನ್ನು ಕೆ ಐ ಪಿ ಎಲ್ ಸಂಸ್ಥೆ ಮಾಡ್ತಾ ಇದೆ. courses dot Kalahamsa dot in website ನಲ್ಲಿ ಈ ಕೋರ್ಸ್ ನಿಮಗೆ ಲೈಫ್ ಟೈಮ್ ಲಭ್ಯ ಇರುತ್ತದೆ. ನೀವು ಒಂದು ಬಾರಿ ಪರ್ಚೇಸ್ ಮಾಡಿದರೆ ಯಾವುದೇ ಹಿಡನ್ ಕಾಸ್ಟ್ಗಳನ್ನು ನಾವು ಹಾಕೋದಿಲ್ಲ. ಅದು ಮುಗಿದ ನಂತರದಲ್ಲಿ ನಿಮಗೆ ಸರ್ಟಿಫಿಕೇಟನ್ನು ಕೂಡ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸವನ್ನು ಕೆ ಐ ಪಿ ಎಲ್ ಸಂಸ್ಥೆ ಮಾಡ್ತಾ ಇದೆ. ಕನ್ನಡಿಗರಿಗೆ ಈ ವಿಷಯ ತಲುಪಬೇಕು ಹೇಳುವ ಕಾರಣಕ್ಕಾಗಿ ಹೆಚ್ಚು ಶೇರ್ ಮಾಡಿ ಮತ್ತು ಈ ಕೋರ್ಸ್ಗಳನ್ನು ತೆಗೆದುಕೊಂಡು ಕಲಿತು ಇದೇ ಕಾರ್ಯದಲ್ಲಿ ನೀವು ಮಗ್ನರಾಗಿ ಅಂತ ಕೆ ಐ ಪಿ ಎಲ್ ಸಂಸ್ಥೆ ಕೇಳಿಕೊಳ್ತಾ ಇರುವಂಥದ್ದು.